ಸ್ವಾಮಿ, ನಾವು ಟ್ರ್ಯಾಕ್ ಮೇಲೆ ನಿಂತ್ಕೊಳ್ಳೋಣ, ಆಗ ಇವನು ಟ್ರ್ಯಾಕ್ ಬಿಟ್ಟು ಹೋಗ್ತಾನೆ.
ಹಾ, ಸರಿಯಾಗಿ ಹೇಳ್ದೆ ನೀನು.
ಏನ್ ಏನ್ ಬೇಕು ನಿಮ್ಗೆ?
ಹಿಡ್ಕೊ ಹಿಡ್ಕೊ ಹಿಡ್ಕೊ,
ಬಿಡ್ಬೇಡಿ ಬಿಡ್ಬೇಡಿ ಅವನನ್ನ, ಸರಿಯಾಗಿ ಇಟ್ಬಿಡಿ, ಸರಿಯಾಗಿ ಹಿಡ್ಕೊಳ್ಳಿ.
ಹಿಡ್ಕೊ,
ಬಿಡ್ರು, ಏನ್ ಮಾಡ್ತಿದ್ರಿ? ಬಿಡ್ರು ನನ್ನ.
ಓಡ್ತಾನೆ ಇಲ್ಲದಿದ್ರೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಬಿಡ್ಬೇಡಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹಾಗೆ
ಏ, ಟ್ರೈನ್ ಬರ್ತಿದೆ. ಏ, ಬಿಡ್ರು ನನ್ನ, ಟ್ರೈನ್ ಬರ್ತಿದೆ.
ಹೋಗ್ಬೇಡ. ಏ ಏ, ಎಲ್ಲಿ ಹೋಗ್ತಿದ್ಯಾ?
ಬಿಡ್ರು ನನ್ನ.
ಯಾಕೆ ಸಾಯ್ತಿ?
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಸರಿಯಾಗಿ
ಬಿಡ್ರು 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 ನನ್ನ.
ಬಿಟ್ರೆ ಮತ್ತೆ ಓಡಿ ಅವನು. ಹಿಡ್ಕೊಳ್ಳಿ.
ಬಿಟ್ರು.
ಹಾಗೇನೆ ಬಿಡ್ಬೇಡಿ ಅವನನ್ನ.
ಎಲ್ಲಿ ಹೋಗ್ತಿದ್ಯಾ? ಓಯ್, ಏಯ್ ಏಯ್ ಏಯ್, ನಿಂತ್ಕೋ. ಏಯ್,
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಅಮ್ಮ,
ಯಾಕೆ ನನ್ನ ತಡಿತಾ ಇದ್ದೀರಾ?
ಯಾಕೋ ಸಾಯಕ್ಕೆ ಹೋಗ್ತಿದ್ಯಾ? ಒಂದು ಬೆಟ್ಟ ಅಂದ್ರೆ ಸಾಯಕ್ಕೆ.
ಹೋಗ್ಲಿ ಬಿಡು ಅವನ್ನ.
ನೀವು ಸುಮ್ನಿರಿ ಸ್ವಾಮಿ. ಒಂದು ಬೆಟ್ಟ ಅಂದ್ರೆ ಇವನು ಸಾಯೋಕೆಲ್ಲ ಮರ್ತೋಗ್ತಾನೆ.
ತಲೆ ಕೆಟ್ಟಿದೆ ನಿನ್ಗೆ. ನಾನ್ ಯಾಕೆ ಸಹಾಯಕ್ಕೆ ಬರ್ಲಿ?
ಮತ್ತೆ ಟ್ರ್ಯಾಕ್ ಮೇಲೆ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೆ?
ಎಲ್ಲಕ್ಕಿಂತ ಮುಖ್ಯವಾಗಿ ನಾನಿಲ್ಲಿ ಸಾಯ್ಲಿಕ್ ಬರ್ಲಿಲ್ಲ, ನನ್ನ ಇಂಟರ್ವ್ಯೂ ಇತ್ತು. ಮತ್ತೆ ನನ್ನೆಲ್ಲ ಸರ್ಟಿಫಿಕೇಟ್ಸ್ ಅಲ್ಲಿ ಅಲ್ಲಿ ಆ ಬ್ಯಾಗ್ನಲ್ಲಿದೆ.
ಆದ್ರೆ ನಿನ್ನ ಬ್ಯಾಗ್ ಅಲ್ಲಿ ಯಾಕೆ ನೇತಾಡ್ತಿದೆ?
ಏ ವಿಡಿಯೋ ನೋಡು,
ನೋಡಲ್ಲ ಈ ವಿಡಿಯೋ ನೋಡು, ವಿಡಿಯೋ ನೋಡಲ್ಲ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಇವನು ಸಾಯಕ್ಕೆ ಹೋಗಿದ್ದ.
ನೋಡಿದ್ಯಾ ವಿಡಿಯೋ?
ಏ, ನನ್ comments ಓದು.
ಏನೋ ವಿಡಿಯೋ ಚೆನ್ನಾಗಿದೆ.
ತಲೆ ಸರಿ ಹೋಗುತ್ತೆ. ನೋಡು, ನೋಡು. ಪೆದ್ದ.
ಇದೇ ಸಮಸ್ಯೆ. ಸತ್ಯ ಹೇಳಿದ್ರೆ ಯಾರೂ ನಂಬೋದಿಲ್ಲ. ಆದ್ರೆ ಒಬ್ರು ನನ್ನ ಮಾತನ್ನ ಖಂಡಿತ ನಂಬ್ತಾರೆ. ಅವರೇ ನನ್ನ ತಂದೆ.
ಹ್ಮ್.
ಏನು
ಏನ್ ಸರ್?
ಗಾಡಿಲಿ ಏನಿದೆ?
ಲದ್ದಿದೆ ಸರ್.
ಹ್ಮ್, ಬಿಲ್ ತೋರ್ಸು.
ಇಲ್ಲ ಸರ್, ಬಿಲ್ ಇಲ್ಲ ಸರ್.
ಬಿಲ್ ಯಾಕಿಲ್ಲ? ಮತ್ತೆ ಕಳ್ತನ ಮಾಡಿದ್ಯಾ?
ಏನ್ ಸರ್, ಲದ್ದಿ ಯಾರಾದ್ರೂ ಕದೀತಾರ ಸರ್?
ಹ್ಮ್, ಏನದು?
ಯಾವುದು?
ಏನ್ ಬರ್ದಿದೆ ಅಲ್ಲಿ?
ಅಲ್ಲಿ ಬರ್ದದ್ದು ನಿಲ್ಲಿ ಮತ್ತೆ ಹೋಗಿ.
ಹೇ? ಹಾ, ನೀನ್ ಎಲ್ಲೂ ಹೋಗಲ್ಲ. ಇದು ಏನು? ಈ ಪೇಪರ್ಸ್ ನನ್ನ ಹತ್ರ ಇದೆ. ನಮಗ್ ಬೇಕಾಗಿರೋದು ಯಾವುದೂ ಇಲ್ಲ, ಎಲ್ಲ ವೇಸ್ಟು. ನೀವು ಗಾಡಿನ ರೋಡ್ಗೆ ತರ್ತೀರಾ, ಪೇಪರ್ಸ್ ಯಾಕೆ ಇಟ್ಕೊಳ್ಳಲ್ಲ? ಇದ್ರ ಮೇಲೆ ಆಕ್ಷನ್ ತಗೋಬೇಕು.
ಒಬ್ಬ ವ್ಯಕ್ತಿ ಖಂಡಿತ ನನ್ನ ಮಾತನ್ನ ನಂಬ್ತಾರೆ.
ನೀನು ನೀನ್ ನನ್ ಕಣ್ಮುಂದೆ ಬರಬೇಡ. ಓ ಹಲೋ, ನೀನ್ ಎಲ್ಲಿಗೆ ಹೋಗ್ತಾ ಇದೀಯಾ?
ನೀವೇ ಹೋಗಂದ್ರಲ್ಲ ಸರ್.
ನಾನು ನಿನ್ಗೆಲ್ಲ ಹೇಳಿದ್ದು. ಕೊಡಿಲ್ಲಿ, ಗೇಟ್ ಕೀಪರ್ಗೆ ಹೇಳಿದ್ರೆ ಬ್ಯಾಗ್ ತೆಗೆದು ಕೊಡ್ತಾ ಇದ್ದ.
ಯಾವ ಬ್ಯಾಗ್ ಸರ್?
ನನ್ನ ಕೈ ಮುಗಿದವನ್ ಕೇಳ್ದೆ, ನನ್ನ ಇಂಟರ್ವ್ಯೂ ಇದೆ, ನನ್ನೆಲ್ಲ ಸರ್ಟಿಫಿಕೇಟ್ಸ್ ಆ ಬ್ಯಾಗಲ್ಲಿದೆ ಅಂತ. ಬಾಯ್ ತಪ್ಪವರ ತಾಯಿ ವಿಷಯ ಮಾತಾಡ್ಬಿಟ್ಟೆ. ಅದಕ್ಕೆ ಅವನು ನನ್ನ ಬ್ಯಾಗ್ ತೆಗೆದುಕೊಡ್ಲಿಲ್ಲ. ಅವನನ್ನ ನಾನ್ ತುಂಬಾ ರಿಕ್ವೆಸ್ಟ್ ಮಾಡಿದೆ, ಆದ್ರೆ ಅವನು ಕೇಳಲಿಲ್ಲ.
ಹ್ಮ್ ಎಷ್ಟು ಜನ ಹತ್ರ ಮಾತಾಡಿ ಈ ಕೆಲಸ ಕೊಡ್ಸಕ್ಕೆ ನಿನ್ಗೆ ರೆಕಮೆಂಡ್ ಮಾಡಿಸಿದ್ದೆ. ಈಗ ನೋಡಿದ್ರೆ ನೀನ್ ಬ್ಯಾಗ್ ಕತೆ ಹೇಳ್ತಾ ಇದೀಯ.
ಒಳ್ಳೇದೇತು ಡ್ಯಾಡಿ, ಆ ಕೆಲಸ ಸಿಕ್ಲಿಲ್ಲ. ಸಂಬಳ ಎಷ್ಟು ಗೊತ್ತಾ? ಕೇವಲ ಹನ್ನೆರಡು ಸಾವಿರ.
ಹ್ಮ್
ನಿಮ್ಗೊಂದು ವಿಷಯ ಗೊತ್ತಾ? ಹೋಗಿ ಬರ್ಲಿಕ್ಕೆ ದಿನಕ್ಕೆ ಇನ್ನೂರು ರೂಪಾಯಿ ಪೆಟ್ರೋಲ್ ಬೇಕಾಗ್ತಿತ್ತು.
ಹ್ಮ್
ಅಂದ್ರೆ ಆರ್ ಸಾವಿರ ರೂಪಾಯಿ ತಿಂಗಳಿಗೆ. ಆಮೇಲೆ ದಿನಕ್ಕೆ ಎರಡು ಊಟ ಹೋಟೆಲ್ ಅಲ್ಲಿ. ಸಣ್ಣ ಪುಟ್ಟ ಹೋಟೆಲ್ ಅಂದ್ರು ದಿನಕ್ಕೆ ಇನ್ನೂರು ರೂಪಾಯಿ ಬೇಕೇ ಬೇಕು. ಆಮೇಲೆ ಬಟ್ಟೆ, ಶೂಸು, ಅದು ಇದು ಕ್ರೀಮ್ ಅಂತ ಖರ್ಚು ಇದೇ ಇದೆ. ಆಮೇಲೆ ಯಾರಾದ್ರೂ ಫ್ರೆಂಡ್ ಸಿಕ್ಕರೆ ಆ ಖರ್ಚು ಇದ್ದೇ ಇದೆ. ಆ, ಅಂದ್ರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಖರ್ಚು. ಬಾಕಿ ಹದಿಮೂರು ಸಾವಿರ ನೀವು ಅಂದ್ರೆ ನನ್ ಡ್ಯಾಡಿ ಕೊಡ್ಬೇಕಾಗುತ್ತೆ.
ಹ್ಮ್
ಹೌದು,
ಹ್ಮ್
ಹ್ಮ್ ಸರ್, ನಿಮ್ ಮಗ ಸರಿಯಾಗಿ ಹೇಳ್ತಿದ್ದಾನೆ.
ಹ್ಮ್ ನಿನ್ಗರ್ಥ ಆಯ್ತಾ? ಹಾಗಾದ್ರೂ ಒಂದ್ ಕೆಲಸ ಮಾಡು, ಸಾವಿರದ ಐನೂರು ರೂಪಾಯಿ ಫೈನ್ ಕಟ್ಟು.
ಅಣ್ಣ, ನಿನ್ ತಂದೆಯವರು ಸರಿಯಾಗಿ ಹೇಳ್ತಿದ್ದಾರೆ.
ನನ್ ಮೊದಲನೇ ಸಂಬಳ ಎಷ್ಟಿತ್ತು ಅಂತ ಗೊತ್ತಾ?
Fifty thousand.
ಹಾ, ಏನಂದೆ?
ನನ್ ಸ್ಕೋರ್ ಫಿಫ್ಟಿ ತೌಸಂಡ್ ಆಯ್ತು ಡ್ಯಾಡಿ.
ಹ್ಮ್, ನಾನ್ ಮುಖ್ಯವಾದ ವಿಷಯ ಮಾತಾಡ್ತಾ ಇದ್ದೀನಿ, ನೀನ್ ಗೇಮ್ ಆಡ್ತಾ ಇದೀಯ.
ಹ್ಮ್
ಯಾವಾಗ್ಲೂ ಮೊಬೈಲ್ಗೆ ಅಂಟ್ಕೊಂಡಿರ್ತೀಯ. ಎಷ್ಟು ವಯಸ್ಸಾಯ್ತು, ಜವಾಬ್ದಾರಿ ಅನ್ನೋದು ಒಂಚೂರು ಇಲ್ಲ. ನಾನ್ ರಿಟೈರ್ ಆಗ್ತೀನಲ್ಲ, ಆಗ ನಿನ್ಗೆ ಅರ್ಥ ಆಗುತ್ತೆ. ಆಗೇನ್ ಮಾಡ್ತೀಯ ನೋಡೋಣ.
ನನ್ ಸ್ಟ್ಯಾಂಡರ್ಡ್ ಕೆಲಸ ಸಿಕ್ಕಾಗ ನೋಡ್ಕೊಳ್ಳೋಣ. ಈಗ ಯಾಕೆ ಯೋಚನೆ? ಹ್ಮ್
ನೇವಿಗೆ ಯಾಕೆ ಸೇರ್ಕೋಬಾರ್ದು ನೀನು?
ಒಂದ್ ನಿಮಿಷ ಶವರ್ಗಳಿಗೆ ನಿಲ್ಲೋಕಾಗಲ್ಲ, ಇನ್ನು ವರ್ಷಾನುಗಟ್ಲೆ ಸಮುದ್ರದಲ್ಲಿ ಹೇಗಿರೋದು?
ಹ್ಮ್, ಹಾಗಾದ್ರೆ ದುಬೈಗೆ ಹೋಗು, ಏನಾದ್ರೂ ಮಾಡು.
ಏನ್ ಹೇಳ್ತಿದ್ದೀರಾ ನೀವು? ಅಲ್ಲಿ ಆ ಬಿಸಿಲಲ್ಲಿ ನಾನು ಹ್ಯಾಕೆ ಕೆಲಸ ಮಾಡೋದು? ನಾನ್ ದುಬೈಗೆ ಹೋಗೋಲ್ಲ. ಹಾ, ಬ್ಯಾಂಕಾಗ್ ಹೋಗೋದಾದ್ರೆ ಹೇಳಿ.
ಹ್ಮ್ ಹ್ಮ್
ಹ್ಮ್.
ಟೀ ಇಲ್ಲಿವರೆಗೆ ತರ್ಬೋದಿತ್ತಲ್ಲ.
ಕುಡಿಯೋದಾದ್ರೆ ಕುಡಿ, ಇಲ್ಲಾಂದ್ರೆ ಬಿಡು.
ಹ ಹ್ಮ್
ಹ್ಮ್ ಅಷ್ಟೊಂದು ಕಷ್ಟಪಟ್ಟು ಏನ್ ಕೆಲಸ ಮಾಡ್ತಾ ಇದೀಯಾ ನನ್ಗೆ ತೋರ್ಸು.
ಬುದ್ಧಿ ಇದ್ರೆ ಕಷ್ಟಪಡದೇನೆ ಕೆಲಸ ಮಾಡ್ಬೋದು. ನಾನು ಬಿಸ್ನೆಸ್ ಮಾಡ್ತೀನಿ, ಡಿಸೈಡ್ ಮಾಡಿ ಆಯ್ತು.
ಹ್ಮ್ ನೀನ್ ಮತ್ತೆ ಬಿಸ್ನೆಸ್ ಮಾಡ್ತೀಯ ಅಂದ್ರೆ ನಾನ್ ಸುಮ್ನಿರಲ್ಲ. ಮರೀನ್ ಡ್ರೈವ್ ಪ್ರಾಜೆಕ್ಟ್ಗೆ ನನ್ನ ಪಿ ಎಫ್ ಇಂದ ನಿನ್ಗೆ ಒಂದ್ ಲಕ್ಷ ಲೋನ್ ಕೊಟ್ಟಿದೆ, ಆ ದುಡ್ಡು ಏನಾಯ್ತು?
ಡ್ಯಾಡಿ, ಕೇವಲ ಒಂದು ಲಕ್ಷ ಹಾಳಾಯ್ತು.
ಏನಂದೆ?
ಆ ಟೆಂಡರ್ ನನಗೆ ಸಿಕ್ಕಿದ್ದಿದ್ರೆ ಒಂದು ಕೋಟಿ ಸಿಕ್ತಿತ್ತು ನಿಮ್ಗೆ.
ಹ್ಮ್ ಅದೇಗ್ ಸಿಗ್ಬಿಡುತ್ತೆ?
ತಿಳಿತಾ? ಹಣೆ ಬರೋ ಸರಿ ಇರ್ಬೇಕಷ್ಟೇ.
ಹ? ಹ್ಮ್.
ನನ್ಗೊಂದು ಒಳ್ಳೆ ಆಫೀಸ್ ಬೇಕು, ಫುಲ್ಲಿ ಎ ಸಿ, ಮೂರರಿಂದ ನಾಲ್ಕು ಕಂಪ್ಯೂಟರ್ ಇರಬೇಕು, ಒಳ್ಳೆ ಕ್ವಾಲಿಟಿಯ ಫರ್ನಿಚರ್ ಇರಬೇಕು, ಹಾಗೆ ಸ್ಟಾಫ್ ಕೂಡ. ಇದೆಲ್ಲ ಇದ್ರೆ ಆಫೀಸ್ಗೊಂದು ಒಳ್ಳೆ ರಿಚ್ ಲುಕ್ ಬರುತ್ತೆ. ಹೀಗೆ ಬಿಸ್ನೆಸ್ ಇದ್ರೆ ಎಲ್ರೂ ಪೇಪರ್ ನೋಡಿ ಸಹಿ ಮಾಡ್ತಾರೆ. ಆಮೇಲೆ ನನ್ನ ಸಂಪಾದನೆ ನೋಡಿ.
ಈಗ ಯಾವ ಬಿಸ್ನೆಸ್ ಕನಸು ಕಾಣ್ತಾ ಇದೀಯಾ?
ಅದ್ ನೀವೇ ಹೇಳ್ಬೇಕಲ್ಲ ಡ್ಯಾಡಿ.
ಹಾ?
ರಿಟೈರ್ಡ್ ಆಗೋಕೆ ಮುಂಚೆ ಪ್ಲೀಸ್ ನನ್ನ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡಿ.
ಈ ಫೋನ್ ಕೊಡು ನನ್ಗೆ, ಹಾಳಾಗೋಗ್ಲಿ.
ಏನ್ ಮಾಡ್ತಾ ಇದ್ದೀರಿ ನೀವು ಡ್ಯಾಡಿ?
You idiot! ಎಷ್ಟು ವರ್ಷದಿಂದ ನನ್ ಪ್ರಾಣ ತಿಂತಾ ಇದೀಯಾ, ಸಾಕಾಗಿಲ್ವಾ ನಿನ್ಗೆ? ನಿನ್ನಂಥ ಇಡಿಯಟು ಈ ಭೂಮಿ ಮೇಲೆ ಬದುಕಿರೋದೇ ವೇಸ್ಟು. ಎಲ್ಲಾದ್ರೂ ಹೋಗಿ ಸಾಯಿ, ಯಾಕೆ ನಿಂತಿದ್ಯಾ? ಹೋಗು ಹೋಗು ಹೋಗು, ನನ್ ಮನೆಯಿಂದ ಆಚೆ ಹೋಗು, ಹೋಗು ಇಲ್ಲಿಂದ. ನನ್ ಕಣ್ಮುಂದೆ ಒಂದ್ ನಿಮಿಷ ನಿಂತ್ಕೋಬೇಡ, ಹೋಗು ಆಚೆ, ಹಾಳಾಗೋಗು.
ಡ್ಯಾಡಿ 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 ಒಂದ್ ನಿಮಿಷ ಡ್ಯಾಡಿ ಡ್ಯಾಡಿ ಬಾಗಿಲ್ ತೆಗೀರಿ. ನನ್ ಡ್ಯಾಡಿ ಯಾವತ್ತೂ ನನ್ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿರ್ಲಿಲ್ಲ, ಇಷ್ಟು ಇನ್ಸಲ್ಟು ಮಾಡಿರ್ಲಿಲ್ಲ.
ತಗೋ ಇದು, ಹೊರಟೋಗು ಇಲ್ಲಿಂದ. ಮತ್ತೆ ಯಾವತ್ತೂ ನಿನ್ ಮುಖ ತೋರಿಸ್ಬೇಡ ಇಲ್ಲಿ, ಹೋಗು.
ಆದ್ರೆ ಡ್ಯಾಡಿ, ನನ್ನನ್ನ ನೀವು ಯೂಸ್ಲೆಸ್ ಫೆಲೋ ಅಂದ್ರಿ, ಎಲ್ಲಾದ್ರೂ ಹೋಗಿ ಸಾಯಿ ಅಂದ್ರಿ. ಈಗ ನೋಡಿ ನಾನೇನ್ ಮಾಡ್ತೀನಿ.